ಹಾಂ, welcome to G7 friends. ನನಗೆ ಸ್ವಲ್ಪ ಆರ್ಡರ್ ಬಂದಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ. ಸ್ವಲ್ಪ ಅಂದ್ರೆ ಸ್ವಲ್ಪನೇ ಆರ್ಡರ್, ದೊಡ್ಡದಾಗಿ ಏನಿಲ್ಲ ಆರ್ಡರ್. ಯಾಕಂದ್ರೆ ರೇಟ್ಗಳು ತುಂಬಾ ಡಿಫ್ರೆನ್ಸ್ ಆಗ್ತಿದೆ. ಅದರಲ್ಲಿ ಬೇರೆ ಸೀಸನ್ ಇಲ್ಲ, ಮದುವೆ ಸೀಸನ್ಗಳಿಲ್ಲ, ಕಡಿಮೆನೇ ಇದೆ. ಅದಕ್ಕೋಸ್ಕರ ಆರ್ಡರ್ಗಳು ಕೂಡ ಕಡಿಮೆನೇ ಇದೆ. ಅದಕ್ಕೋಸ್ಕರ ಈ ನಡುವೆ ವಿಡಿಯೋ ಕೂಡ ಸರಿಯಾಗಿ ಮಾಡೋಕ್ಕೆ ಹೋಗ್ಲಿಲ್ಲ. ಮತ್ತೆ ಏನಂದ್ರೆ ಲಾಸ್ಟ್ ಟೈಮ್ ಒಂದು ಕಡ ಮಾಡ್ಬೋದಿತ್ತು, ಮತ್ತೆ ಒಂದು ನೆಕ್ಲೆಸ್ಸು ಹ್ಯಾಂಗಿಂಗ್ಸು ವಿಡಿಯೋ ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ ಕೆಲವು ಕಾರಣಗಳಿಂದ. ಯಾಕಂದ್ರೆ ನಾನು ಸಡನ್ ಆಗಿ ಎಲ್ಲ ಹೋಗ್ಬೇಕಾಗಿತ್ತು, ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲ್ಲ. ಅದ್ರ ಫೋಟೋಸ್ ತೋರಿಸ್ತೀನಿ, ಅದ್ರ ತೂಕಗಳು ಕೂಡ ನಿಮ್ಗೆ ಹೇಳ್ತೀನಿ. ನಿಮ್ಗೆ ಏನಾದ್ರು ಆ ಥರ ಕಡ ಏನಾದ್ರು ಬೇಕಿದ್ರೆ ಆರ್ಡರ್ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಜೆಂಟ್ಸು ಬ್ರೇಸ್ಲೆಟ್ ಮಾಡಿಸೋದ್ಕಿಂತ ಕಡ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಅದು ವಿಡಿಯೋ ಮಾಡಬೇಕಿತ್ತು, ಅವತ್ತು ಟೈಮ್ ಸಾಲಿಲ್ಲ, ಡೆಲಿವರಿ ಕೊಟ್ಬಿಡ್ಬೇಕಾಯ್ತು, ಕೊಟ್ಬಿಟ್ಟೆ. ಹಂಗಾಗಿ ತುಂಬಾ ಇಷ್ಟ ಆಯ್ತು ವಿಡಿಯೋ ಮಾಡಬೇಕು ಅದು ಅಂತ, ಆದರೆ ಕೊನೆಗೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ಈಗ ನೀವು ನೋಡ್ತಿರೋ ಚೈನ್ ಬಂದ್ಬಿಟ್ಟು ಕಸ್ಟಮರ್ ಬಂದು ನಮ್ಮೂರಿಂದ ಚಿಂತಾಮಣಿಯಿಂದ ಒಂದು 20 ಕಿಲೋಮೀಟರ್ ಆಗುತ್ತೆ, ಹೆಚ್ ಕ್ರಾಸ್ ಅಂತೇಳಿ, ಕುಸುಮಾ ಅಂತ ಹೇಳ್ಬಿಟ್ಟು ಮೇಡಮ್ ಅವರು ಆರ್ಡರ್ ಮಾಡಿದ್ದಾರೆ ನಮಗೆ. ಇದು ಜೆಂಟ್ಸ್ ಚೈನ್ ಇದು, ಅವರು ರಿಲೇಟಿವ್ಗೆ ಯಾರಿಗೂ ಅಂತ ಗೊತ್ತಿಲ್ಲ. ಇದು ಈ ಚೈನ್ ಬಂದ್ಬಿಟ್ಟು ನಾನು ಇದೇ ಫಸ್ಟ್ ಟೈಮ್ ಮಾಡ್ತಿರೋ ಚೈನ್ ಇದು. ಡಿಸೈನ್ ಏನಂತ ಕೂಡ ಇದೇನು ಐಡಿಯಾ ಏನಿಲ್ಲ, ಹೆಸರು ಏನಿಲ್ಲ ಇದಕ್ಕೆ. ಕಸ್ಟಮರು ಪಿಂಟ್ರೆಸ್ಟ್ ಆ್ಯಪಲ್ಲಿ ನೋಡ್ಬಿಟ್ಟು ನಮಗೆ ಡಿಸೈನ್ ಕಳ್ಸಿದ್ರು, ಈ ಥರ ಮಾಡ್ಕೊಡಿ ಅಂತ ಹೇಳ್ಬಿಟ್ಟು. ಸರಿ, ಇದನ್ನ ಇವ್ರು ತೂಕ ಹೇಳಿದ್ ನಮ್ಗೆ ಒಂದು 20 ಗ್ರಾಮಲ್ಲಿ ಮಾಡಿ ಸರ್ ಅಂತ ಹೇಳಿದ್ರು. ಇದು 24 ಗ್ರಾಮ್ ಇದೆ, ಅಂದ್ರೆ 4 ಗ್ರಾಮ್ ಜಾಸ್ತಿ ಆಗೋಗಿದೆ. ಯಾಕಂದ್ರೆ ಇದು ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ಅದಕ್ಕಾಗಿ ತೂಕಗಳು ಸರಿಯಾಗಿ ಗೊತ್ತಾಗ್ಲಿಲ್ಲ, ಅದು ಮಾಡ್ಲಿಕ್ಕೆ ಎಷ್ಟು ಬರುತ್ತೆ ಏನು ಅಂತ ಗೊತ್ತಾಗ್ಲಿಲ್ಲ. ಹಾಗಾಗಿ ಅದೊಂದಾಯ್ತು. ಮತ್ತೆ ಬಂದು ಕಸ್ಟಮರ್ ಇಬ್ಬರು ಬಂದು ಚಿನ್ನ ಆರ್ಡರ್ ಮಾಡಿದ್ದಾರೆ. ಒಬ್ಬರು ಬಂದು ಟಿನ್ ಫ್ಯಾಕ್ಟ್ರಿಯಿಂದ ಒಬ್ಬರು ಚಂದ್ರಕಾಂತ್ ಅಂತ ಹೇಳ್ಬಿಟ್ಟು ಅವರು ಸಾರ್ ಒಬ್ರು ಒಂದು 20 ಗ್ರಾಮ್ ಆರ್ಡರ್ ಮಾಡಿದ್ದಾರೆ ಚಿನ್ನ. ಇನ್ನೊಬ್ಬರು ಬಂದು ಸ್ವಾಮಿ ಅಂತ ಹೇಳ್ಬಿಟ್ಟು ಅವರು ಬಂದು ಬೆಂಗಳೂರಿಂದ ಆರ್ಡರ್ ಮಾಡಿದ್ದಾರೆ. ಎಲ್ಲರೂ ಕೂಡ ಇವತ್ತು ಕೆ ಆರ್ ಪುರಂ ಅಲ್ಲಿ ತಗೊಳ್ಬಿಡ್ತಾರೆ. ಇದು ವಿಷಯ ಅಷ್ಟೇ, ಇನ್ನೇನಿಲ್ಲ. ವಿಡಿಯೋದಲ್ಲಿ ಇನ್ನು ಹೇಳಲಿಕ್ಕೆ ಏನಿಲ್ಲ. ಚಿನ್ನದ ರೇಟು ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ನೀವು ವೆಯ್ಟ್ ತುಂಬಾ ಜನ ಕೇಳ್ತಿದ್ದಾರೆ, ಚಿನ್ನದ ರೇಟ್ ಏನಾದ್ರು ಕಡಿಮೆ ಆಗುತ್ತಾ, ಡಿಸೆಂಬರಲ್ಲಿ ಕಡಿಮೆ ಆಗುತ್ತೆ ಅಂದ್ರು, ಜನವರಿಯಲ್ಲಿ ಕಡಿಮೆ ಆಗುತ್ತೆ ಅಂತ ಹೇಳಿ ಸುಮ್ಮನೆ ವೆಯ್ಟ್ ಮಾಡ್ತೀರಾ. ಆ ಥರ ವೆಯ್ಟ್ ಮಾಡಬೇಡಿ. ನಿಮ್ಮ ಹತ್ರ ಅಮೌಂಟ್ ಇದ್ರೆ ಮಾತ್ರ ಯೋಚನೆ ಮಾಡಿದ್ರೆ ಜ್ಯುವೆಲ್ರಿನ ಮಾಡಿಸ್ಬಿಡಿ ಅಷ್ಟೇ, ನಾನು ಹೇಳೋದು ಇನ್ನೇನಿಲ್ಲ. ಮತ್ತೆ ಇವತ್ತು ಚಿನ್ನದ ರೇಟ್ ಬಂದ್ಬಿಟ್ಟು 24 ಕ್ಯಾರೆಟ್ ಬಂದು 13,150, 200ವರೆಗೂ ಇದೆ. ಬೆಳ್ಳಿ ಬಂದು 186 ರೂಪಾಯಿ ಅಷ್ಟಿದೆ. ಜಾಸ್ತಿನೇ ಆಗ್ತಿದೆ ರೇಟ್, ಏನು ಡೌನ್ ಏನು ಆಗ್ತಿಲ್ಲ. ನಿಮ್ಗೆ ಏನಾದ್ರು ಬೇಕಿದ್ರೆ ಬಂದು ಆರ್ಡರ್ ಮಾಡಿಬಿಡಿ. ಮತ್ತೆ ನಮ್ಮ ಅಂಗಡಿ ಬಂದು ಚಿಂತಾಮಣಿಯಲ್ಲಿ ಒಂದಿದೆ, ಕೆ ಆರ್ ಪುರದಲ್ಲಿ ಒಂದಿದೆ. ನಿಮ್ಗೆಲ್ಲ ಅನುಕೂಲ ಇದ್ರೆ ಅಲ್ಲಿ ಬಂದು ಆರ್ಡರ್ ಮಾಡಿ ಡೆಲಿವರಿ ತಗೊಳ್ಳಿ. ಇದು ವಿಷಯ. ಫೋನ್ ಮಾತ್ರ ಬರ್ತಾನೆ ಇದೆ. ಮತ್ತೆ ನಮ್ಮ ಅಂಗಡಿ ಬಂದು ಚಿಂತಾಮಣಿಯಲ್ಲಿ ಒಂದಿದೆ, ಕೆ ಆರ್ ಪುರದಲ್ಲಿ ಒಂದಿದೆ. ನಿಮ್ಗೆಲ್ಲ ಅನುಕೂಲ ಇದ್ರೆ ಅಲ್ಲಿ ಬಂದು ಆರ್ಡರ್ ಮಾಡಿ ಡೆಲಿವರಿ ತಗೊಳ್ಳಿ. ಇದು ವಿಷಯ. ಯಾವುದೇ ಕಾರಣಕ್ಕೂ ಕಾಲ್ ಮಾಡಿ ಬನ್ನಿ ಶಾಪ್ಗೆ. ತುಂಬಾ ಜನ ಹಂಗೆ ಬಂದ್ಬಿಡ್ತಾರೆ, ಸರ್ ನಿಮ್ಮ ಶಾಪ್ ಹತ್ರ ಇದೀವಿ ಅಂತೇಳಿ. ನಾನು ಅಲ್ಲಿ ಶಾಪಲ್ಲಿ ಒಂದಿನ ಅಲ್ಲಿ ಇರ್ತೀನಿ, ಒಂದಿನ ಇರ್ತೀನಿ, ಒಂದಿನ ಡೆಲಿವರಿ ಕೊಡ್ಲಿಕ್ಕೆ ಹೋಗಿರ್ತೀನಿ, ಒಂದಿನ ಸಿಟಿಗೆ ಹೋಗಿರ್ತೀವಿ. ಈ ಥರ ಕೆಲಸ ಇರುತ್ತೆ, ಏನೋ ಒಂದು ಕೆಲಸ ಇರುತ್ತೆ. ಹಂಗಾಗಿ ನೀವು ಕನ್ಫರ್ಮ್ ಮಾಡ್ಕೊಂಡು ಇಂಥ ಡೇಟಿಗೆ ಬರ್ತೀವಿ ಅಂತ ಹೇಳಿ ಬಂದ್ಮೇಲೆ, ಹೇಳಿದ್ಮೇಲೆ ಬನ್ನಿ. ಸುಮ್ಮನೆ ಹಂಗೆ ಅಂಗಡಿಗೆ ಬಂದ್ಬಿಡಬೇಡಿ ಯಾರೇ ಆಗಲಿ. ಇದು ವಿಷಯ. ಮತ್ತೆ ನನ್ನ ನಂಬರ್ ಬಂದು 9206205060. ಈ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಲ್ ಮಾಡಿ, ಏನಾದ್ರು ಬೇಕಿದ್ರೆ ಆರ್ಡರ್ ಮಾಡಿ. Thank you, bye.
ಮತ್ತೆ ಈಗ ನೀವು ನೋಡ್ತಿರೋ ಚೈನ್ ತೂಕ ಬಂದ್ಬಿಟ್ಟು 24 ಗ್ರಾಮ್ ಇದೆ. ಕಸ್ಟಮರ್ ಹೇಳಿದ್ದು 20 ಗ್ರಾಮ್, ಆದ್ರೂ 4 ಗ್ರಾಮ್ ಜಾಸ್ತಿ ಆಗಿದೆ. ಅದು ಏನ್ ಮಾಡ್ಲಿಕ್ಕಾಗ್ಲಿಲ್ಲ, ಯಾಕಂದ್ರೆ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಡಿಸೈನ್ ಸ್ವಲ್ಪ ರಿಸ್ಕ್ ಆಗಿರುತ್ತೆ. ಹಂಗಾಗಿ ಅದು ತೋರಿಸ್ರಿಗೆ ಗೊತ್ತಾಗಲ್ಲ ಎಷ್ಟು ಗೇಜ್ ಹಾಕೋಬೇಕು ಏನಂತ ಗೊತ್ತಾಗಿರಲ್ಲ, ಹಂಗಾಗಿ ಮಿಸ್ಟೇಕ್ ಆಗಿರುತ್ತೆ. ಹೇಳಿದೆ ನಾನು, ಮೇಡಮ್ ಈ ಥರ ತೂಕ ಜಾಸ್ತಿ ಆಗಿದೆ ಅಂತೇಳಿ. ಸರಿ ಸರ್ ಪರವಾಗಿಲ್ಲ ಅಂತೇಳಿ ಅವ್ರು ಈಸಿಯಾಗಿ ತಗೊಂಡ್ರು. ಅಂದ್ರೆ ಕಷ್ಟ ಇದೆ, ಇವಾಗ 4 ಗ್ರಾಮ್ ಜಾಸ್ತಿ ಅಂದ್ರೆ ಹತ್ರ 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 ಒಂದು 50,000ನೇ ಜಾಸ್ತಿ ಆಗುತ್ತೆ. ಕಸ್ಟಮರ್ ಅಂದ್ರೆ ಸ್ಟ್ರಾಂಗ್ ಇರೋದ್ರಿಂದ ಏನು ಪರವಾಗಿಲ್ಲ. ಹೇಳ್ತಿರ್ತೀನಿ ಅಲ್ಲಿ ಯಾವತ್ತಷ್ಟೇ G7 customer ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿ ಇರ್ತಾರೆ ಅಂತ. ಅದು ಒಂದ್ಸಲ ಖುಷಿ ಆಗುತ್ತೆ. ಯಾಕಂದ್ರೆ ಬೇರೆ ನಾನು ಅಂಗಡಿಯವರೆಲ್ಲ ನೋಡಿದೀನಿ, ಬರೀ ತೂಕ 1 ಗ್ರಾಮ್ 2 ಗ್ರಾಮ್ ಜಾಸ್ತಿ ಆಗಿರೋದಕ್ಕೆ ರಿಜೆಕ್ಟ್ ಮಾಡಿಬಿಟ್ಟು ಅಯ್ಯೋ ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೊರ್ಟೋಗೋರು ತುಂಬಾ ಜನನ ನಾನು ನೋಡಿದೀನಿ. ಆದ್ರೆ G7 ಅಲ್ಲಿ ಕಸ್ಟಮರ್ ಅಂದ್ರೆ ತುಂಬಾ ಜನ ಆ ತರ ನಡ್ಕೊಳ್ಳಲ್ಲ, ಅದು ನನಗೆ ತುಂಬಾ ಖುಷಿ ಆಗುತ್ತೆ. ತುಂಬಾ ಜನ ನನ್ ಕೇಳ್ತಾರೆ, ಹೆಂಗ್ ಮಂಜು ನೀನು ಅಷ್ಟು ತೂಕ ಜಾಸ್ತಿ ಆದ್ರೂ ಕೂಡ ಕಸ್ಟಮರ್ ನಾವು ಒಪ್ಕೊಳ್ತಾರೆ ನಿಮ್ ಕಸ್ಟಮರ್ಸ್ ಅಂತ ಹೇಳ್ತಾರೆ. ನಾನು ಹೇಳೋದಷ್ಟೇನೆ, ಕಸ್ಟಮರ್ಗೆ ಯಾವತ್ತಷ್ಟು ಒಳ್ಳೆ ಉದ್ದೇಶ ಇರಬೇಕು, ನಮ್ಮ ಹತ್ರ ಇಲ್ಲ ಅನ್ನೋ ಭಾವನೆ ಬಿಟ್ಟಾಕ್ಬಿಡ್ಬೇಕು, ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟರಲ್ಲೇ ಸಂತೋಷವಾಗಿರೋದನ್ನ ಕಳಿಬೇಕು. ಮತ್ತೆ ಇದು ವೇಸ್ಟ್ ಮಾಡ್ತಿರಲ್ಲ, ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ ಏನು ವೇಸ್ಟ್ ಇಲ್ಲ, ಹಂಗಾಗಿ ಏನು ತಪ್ಪಿಲ್ಲ. 4 ಗ್ರಾಮ್ ಅಲ್ಲ, ಇದು 10 ಗ್ರಾಮ್ ಜಾಸ್ತಿ ಆದ್ರೂ ಕೂಡ ಕಸ್ಟಮರ್ಗೆ ಏನು ನಷ್ಟ ಇಲ್ಲ. ತುಂಬಾ ಒಳ್ಳೇದು ಚಿನ್ನನ ಸೇವ್ ಮಾಡಿ ಇಟ್ಕೊಳ್ಳೋದು. ಮತ್ತೆ ಇದರಲ್ಲಿ ಒಂದು ಮೆನ್ಷನ್ ಮಾಡಿದೆ ನಾನು, ಕೆಲಸಗಾರ ಹೇಳುವಾಗ ಅದೇ ಕೆಲಸದಾಗ ನಾನು ಹೇಳಿದ್ದೀನಿ ಅದು ಈ ತರನೇ ಬರಬೇಕು ಅಂತ. ಅದು ಹೇಳ್ತೀನಿ ಏನಂದ್ರೆ, ಇಡೋದ್ರಿಂದ ಏನಾಗುತ್ತೆ ಅಂದ್ರೆ ಚೈನು ಆಚೆ ಕಡೆ ಬರಲ್ಲ. ಲಾಸ್ಟ್ ಟೈಮ್ ಕಸ್ಟಮರ್ ನಮ್ಗೆ ಸಣ್ಣ ತೂಕ ಇದ್ದಾಗ ಹೇಳಿದ್ರು, ಸರ್ ಈ ತರ ಹುಕ್ ಇಡಬೇಡಿ, ಯಾರಿಗೆ ಆಗ್ಲಿ ಅದು ಕಂಫರ್ಟ್ ಅಲ್ಲ, ನಾನು ಒಂದು ಬ್ರೇಸ್ಲೆಟ್ ಕಳ್ಕೊಂಡೆ ನಾನು ಆ ತರ ಕೊಂಡಿಗೆ ಇರೋದ್ರಿಂದ ಅಂತೇಳಿ, ಈ ತರ ಮಾಡ್ಕೊಡಿ ಸರ್ ಯಾರೇ ಕಸ್ಟಮರ್ ಆಗ್ಲಿ ಅಂತ ಹೇಳಿದ್ರು. ಸರಿ ಮೇಡಮ್ ಅಂತ ಹೇಳಿ ಅವ್ರು ಹೇಳಿದ್ ನನ್ಗೆ ಒಳ್ಳೆ ಪಾಠ ಆಯ್ತು. ಅದಕ್ಕೋಸ್ಕರ ನಾನು ಏನಂದ್ರೆ ಇದು ಕೊಂಡಿಗ್ಲು ನೋಡ್ಲಿಕ್ಕೆ ಸ್ವಲ್ಪ ನಿಮ್ಗೆ ಸ್ವಲ್ಪ ಒಂಥರ ಮಾಸ್ ಲುಕ್ ಅಲ್ಲಿ ಕಾಣಿಸ್ಬೋದು, ಆದ್ರೂ ಕೂಡ ತುಂಬಾ ನಿಮ್ಗೆ ಕಂಫರ್ಟ್ ಇರುತ್ತೆ ಈ ತರ ಕೊಂಡಿ ಹಾಕೋದ್ರಿಂದ, ರೌಂಡ್ ಕೊಂಡಿ ಹಾಕೋದ್ರಿಂದ. ಅದಕ್ಕೋಸ್ಕರ ಇದು ಹಾಕಕ್ ಹೇಳಿದ್ದೀನಿ, ಅದನ್ನೇ ಹಾಕಿದ್ದಾರೆ ಕಸ್ಟಮರ್ ಕೆಲ್ಸಗಾರರು. ಇದು ವಿಷಯ. ಮತ್ತೆ ನೀವು ಹಾಲ್ ಮಾರ್ಕ್ ನೋಡ್ಬೋದು, ಹಾಲ್ ಮಾರ್ಕ್ ಆಗಿರುತ್ತೆ. ಮತ್ತೆ HOD ಆಗಿರಲ್ಲ. HOD ಹಾಕ್ಬೇಕಂದ್ರೆ ನಾನು ಅಂಗಡಿಯಲ್ಲಿ ಸ್ಟಾಕ್ ಇಡಬೇಕು, ಸ್ಟಾಕ್ HOD ಮಾಡಿರಲ್ಲ. ಇದು ಹಾಲ್ ಮಾರ್ಕ್ ಅಷ್ಟೇ ಇದು. ಯಾಕಂದ್ರೆ ಮೊನ್ನೆ ಲಾಸ್ಟ್ ಟೈಮ್ ಅವ್ರು ಕೇಳಿ ಮನೆ HOD ಇರಲ್ವಾ ಅಂತ. HOD ಬೇಕಂದ್ರೆ ನಾವು GST ಕಟ್ಟಿ ಟ್ಯಾಕ್ಸ್ ಕಟ್ಟಿದ್ರೆ ಕಂಪಲ್ಸರಿ ಅದಕ್ಕೆ HOD ಹಾಕ್ಕೊಡ್ತಾರೆ. ಅದು ಸ್ಟಾಕ್ ಇಡಂಗಿದ್ರೆ ಅಂಗಡಿಯಲ್ಲಿ ತುಂಬಾ ಚೆನ್ನಾಗಿರುತ್ತೆ. 916 ಆಗಿರೋದ್ರಿಂದ ಕಲರ್ ಯಾವಾಗ್ಲೂ ಹಿಂಗೆ ಇರುತ್ತೆ. ಮತ್ತೆ ನಿಮ್ಗೆ ಯಾವಾಗ ಬೇಕಾದ್ರೆ ಅದನ್ನ ವಾಶ್ ಮಾಡ್ಕೋಬಹುದು. ವಾಶ್ ಮಾಡ್ಬೇಕಂದ್ರೆ ಬೇರೆ ಎಲ್ಲೋ ಪಾಲಿಶ್ ಅಂಗಡಿಯಲ್ಲಿ ಕೊಟ್ಟು ಪಾಲಿಶ್ ಮಾಡ್ಬೇಕಂತ ಏನ್ ಅನ್ಕೋಬೇಕಾಗಿಲ್ಲ. ನೀವು ಶಾಂಪೂ ನೀರಲ್ಲಿ ಹಾಕಿ ಕ್ಲೀನ್ ಮಾಡ್ಕೊಂಡ್ರೆ ಸಾಕು, ನೀಟಾಗಿ ಬಂದ್ಬಿಡುತ್ತೆ. ಇದು ವಿಷಯ. ನಿಮ್ಗೆ ಏನಾದ್ರು ಬೇಕಿದ್ರೆ ಈ ತರ ಬೇಕಿದ್ರೆ ಬಂದು G7 ಅಲ್ಲಿ ಆರ್ಡರ್ ಮಾಡಿ. ನಮ್ಮ ಅಂಗಡಿಯಲ್ಲಿ ಸ್ಟಾಕ್ ಯಾವ್ದು ಇರಲ್ಲ, ಪ್ರತಿಯೊಂದು ನೀವು ಆರ್ಡರ್ ಕೊಟ್ರ ಮೇಲೆನೆ ಮಾಡೋದು.